Bengaluru ಲ್ಲಿ 100ಕ್ಕೂ ಹೆಚ್ಚು ಮನೆಗಳ ನೆಲಸಮ, 100ಕ್ಕೂ ಹೆಚ್ಚು ಮನೆಗಳನ್ನ ನೆಲಸಮ ಮಾಡ್ತಾ ಇದೆ KIADB. JCB ಮೂಲಕ ಸಾಲು ಸಾಲು ಒತ್ತುವರಿ ಮನೆಗಳ ತೆರವು ಕಾರ್ಯಾಚರಣೆ KIADBಯಿಂದ. Kadubeesanahalli ನಿವಾಸಿಗಳಿಗೆ KIADB ಸಂಕಷ್ಟ ತಂದಿಟ್ಟಿದೆ. KIADBಗೆ ಸೇರಿದ ಜಾಗದಲ್ಲಿ ಒತ್ತುವರಿ ಮಾಡಿರುವ ಆರೋಪ ಕೇಳಿ ಬಂದಿತ್ತು. ಆ ಒತ್ತುವರಿ ಮಾಡಿದ ಮನೆಗಳನ್ನ ತೆರವುಗೊಳಿಸೋದಕ್ಕೆ ಆ ಮನೆಗಳನ್ನ ನೆಲಸಮ ಮಾಡಲಾಗ್ತಾ ಇದೆ. ಇದಕ್ಕೆ ನಿವಾಸಿಗಳು ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಪೊಲೀಸರು ಹಾಗೂ ನಿವಾಸಿಗಳ ಮಧ್ಯೆ ಈ ನಡುವೆ ವಾಗ್ವಾದ ಕೂಡ ನಡೆಯಿತು. ಹೊಸದಾಗಿ ಕಟ್ತಾ ಇದ್ದಂತಹ ಕಟ್ಟಡವನ್ನೇ ಜೆಸಿಬಿ ಒಡೆದು ಹಾಕಿರುವಂತಹ ದೃಶ್ಯ ನಾವೀಗ ಗಮನಿಸಬಹುದು. 100ಕ್ಕೂ ಹೆಚ್ಚು ಮನೆಗಳನ್ನ KIADB ನೆಲಸಮ ಮಾಡ್ತಾ ಇದೆ. ಮೈಸೂರು IT solutions limited ಹಾಗೂ KIADB ಡೆಮಾಲಿಷನ್ ಕಾರ್ಯ ಆಗ್ತಾ ಇದೆ. ಈ ಜಾಗ ನಮಗೆ ಸೇರಿದ್ದು ಅಂತ ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಅಂತ ಜನ ಕಿಡಿಕಾರಿದ್ದಾರೆ. 20 ವರ್ಷದ ಹಿಂದೆ ಜಾಗ ಒತ್ತುವರಿ ಆಗಿತ್ತು ಎಂಬ ಆರೋಪ ಕೇಳಿ ಬಂದಿತ್ತು. ಈ ಬಗ್ಗೆ ಕೋರ್ಟ್ ಮೆಟ್ಟಿಲೇರಿದ್ರು ನಿವಾಸಿಗಳು. ಈ ವೇಳೆ ಸೂಕ್ತ ಪರಿಹಾರ ನೀಡಿ ಬಳಿಕ ತೆರವು ಮಾಡಿ ಅಂತ ಕೋರ್ಟ್ ಸೂಚನೆ ಕೂಡ ಕೊಟ್ಟಿತ್ತು. ಆದ್ರೆ ಈಗ ಒತ್ತುವರಿ ತೆರವು ಮಾಡೋ ಸಂದರ್ಭ ಯಾವುದೇ ನೋಟಿಸ್ ಕೊಟ್ಟಿಲ್ಲ, ಹಾಗೇ ಡೆಮಾಲಿಷನ್ ಮಾಡಕ್ ಮುಂದಾಗಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ ನಿವಾಸಿಗಳು. KIADB ಏಕಾಏಕಿ ನುಗ್ಗಿ ದೌರ್ಜನ್ಯ ಮಾಡ್ತಾ ಇದೆ ಅಂತ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವೀಗ ಸ್ಥಳದ ದೃಶ್ಯಗಳನ್ನ ಗಮನಿಸಬಹುದು.
ನಮಗೆ ಒಂದು ನೋಟಿಸ್ ಬಂದಿಲ್ಲ, ನಮ್ಗೆ ಕಾಂಪನ್ಸೇಷನ್ ಕೊಟ್ಟಿಲ್ಲ, ನಮ್ಗೆ ಇನ್ಫಾರ್ಮ್ ಮಾಡಿಲ್ಲ. ಇಮಿಡಿಯೇಟ್ ಆಗಿ ಬಂದು ಆ ಪುವರ್ ಪೀಪಲ್ ಎಲ್ಲ ಶೆಡ್ಡಲ್ಲಿರೋರ್ಗೆ ಹೊಡೆದಾಕ್ಬಿಟ್ಟು ಊಟ ಇಲ್ಲ ತಿಂಡಿ ಇಲ್ಲ, ಮಕ್ಕಳೆಲ್ಲ ಏಟ್ ಬಿದ್ದು ನೋಡಿ ರೋಡಲ್ಲಿ ಬಿದ್ದಿದೆ ಬೆಳಗ್ಗೆಯಿಂದ. ಹಿಂಗೆ ಒಂದು 3 ವ್ಯಾನ್ ಪೊಲೀಸಲ್ಲಿ ತಂದು ನಿಲ್ಲಿಸ್ಬಿಟ್ಟು ಹಿಂಗೆ ಹೊಡೆಯೋದಿದ್ ನ್ಯಾಯನಾ? ನೋಡಿ, ಪೂರ್ತಿ ಗುಂಡಾಯಿಸಮ್ ಇದು. ಇದು ಯಾರೋ ಪೊಲಿಟಿಕಲ್ ಸಪೋರ್ಟಿಂದಾನೇ ಇದೆಲ್ಲ ನಡೀತಾ ಇರೋದು. ಇಷ್ಟು ದಿನ ನಾವು ಕೇಸ್ ನಡೆಸ್ತಾನೆ ಇದ್ದೀವಿ, ಅವ್ರ ಕಡೆ ಆಗಿದೆ, ಬಟ್ ನಮ್ಗೆ ಕಾಂಪನ್ಸೇಷನ್ ಕೊಡಿ ನಾವು ಬಿಡ್ತೀವಿ ಅಂತ ಹೇಳಿದ್ದೀವಿ. ನಮ್ಗೆ ಇಷ್ಟವರೆಗೂ ಒಂದು ಪೈಸಾ ಅವ್ರು ಕಾಂಪನ್ಸೇಷನ್ ಕೊಟ್ಟಿಲ್ಲ, ಒಂದು ನೋಟಿಸ್ ಕಳಿಸಿಲ್ಲ ನಮಗೆ. ಪ್ರಿಯರ್ ನೋಟಿಸ್ ಕಳಿಸ್ಬೇಕು ತಾನೆ, 3 ಮಂತ್ಸ್ ಆದರೂ ಟೈಮ್ ಕೊಡ್ಬೇಕು ತಾನೆ. ಇಮಿಡಿಯೇಟಾಗಿ ಬಂದು ಇವತ್ತು ಬೆಳಗ್ಗೆ ಪೊಲೀಸವ್ರು ಹೇಳ್ತಾರೆ ಎಲ್ಲ ಖಾಲಿ ಮಾಡಿಮ್ಮ, ಇನ್ನೂ 1 ಗಂಟೆ ತನಕನೇ ನಿಮ್ಗೆ ಟೈಮು ಅಂತಾಳೆ. ನಾವೆಲ್ಲ ಏಜ್ ಆದವರು, ಸೀನಿಯರ್ ಸಿಟಿಸನು, ಹೆಂಗೆ ತಡ್ಕೋಬೇಕು ಹೇಳಿ ಇದೆಲ್ಲ?
ಇಲ್ಲಿ ದೌರ್ಜನ್ಯ ನಡೀತಾ ಇದೆ ಪಕ್ಕಾವಾಗಿ. ಕರೆಕ್ಟಾಗಿ ಯಾರು ಬಂದಿಲ್ಲ. ಒಂದು ಫಸ್ಟು ನೋಟಿಸ್ ಕೊಡ್ಬೇಕಲ್ವಾ, ಯಾರು ಬಂದ್ ಮಾಡಿದ್ರು ಇಲ್ಲ. ಅಲ್ಲಿ ಒಬ್ರು ಇದಾರೆ, ಕರಿತೀನಿ. ಬೆಳಗ್ಗೆ 4 ಗಂಟೆವರು ಮೈಸೂರು IT solution ಅವ್ರು ಬಂದು ಲೊಕೇಶನ್ ಹಾಕ್ಬಿಟ್ಟು ಎಲ್ಲ ಆಚೆ ಹೋಗಿ ಅಂತ ಕಳ್ಸಿದ್ದಾರೆ. ಅದಲ್ದೆ ಅವರು ಸುಮ್ಮನೆ ಬಂದಿಲ್ಲ, ಗೂಂಡಾಗಳು ಕರ್ಕೊಂಡು ಬಂದಿದ್ದಾರೆ ಅವರು ನೋಡಿ. ಆಮೇಲೆ ಇನ್ನೊಂದು ನಮ್ ಮಾಹಿತಿ ಬಂದಿರೋ ಪ್ರಕಾರ 2016 ಯಾವುದು ಕೋರ್ಟ್ ಆರ್ಡರ್ ಇದೆಯೋ ಆ ಕೋರ್ಟ್ ಆರ್ಡರ್ ಇಟ್ಕೊಂಡು ಬಂದಿದ್ದಾರೆ. 2023 ಕೋರ್ಟ್ ಆರ್ಡರ್ ತೋರ್ಸಕ್ಕೆ ಹೇಳಿ ಅವ್ರಿಗೆ ಏನಿದೆ ಅಂತ ಅವ್ರಿಗೆ ಎಲ್ಲ ನಿಜ ಗೊತ್ತಾಗುತ್ತೆ.
ಸಿಂಗಲ್ ಬೆಂಚು ಹೈಕೋರ್ಟಲ್ಲಿ ಹೇಳಿರೋದು ಹೌದು, ಇವತ್ತಿನ ಕಾಂಪನ್ಸೇಷನ್ ಲ್ಯಾಂಡ್ ಓನರ್ಸ್ ಮಾಡಿ ಅಂತ ಹೇಳಿದೆ. ಹಳೆ ಕಾಂಪನ್ಸೇಷನ್, ಹಳೆ ಪ್ರೊಸೀಡಿಂಗ್ಸ್ನೆಲ್ಲಾನು ಕ್ವಾಶ್ ಮಾಡಿದೆ ಅದು. ಯೆಟ್ these KIADB ಅವರು ಮತ್ತೆ ಅಪೀಲ್ ಹೋದ್ರು, ನಾವು ಅಪೀಲ್ ಹೋಗಿದ್ದೀವಿ, ಸೇಯಿಂಗ್ that ಹೌದು, ನೀವು ಹೊಸ ಲ್ಯಾಂಡ್ ಅಕ್ವಿಸಿಷನ್ ಆಕ್ಟ್ ಫಾಲೋ ಮಾಡ್ತೀರಾ ಅಂತ ಅಂದ್ರೆ ನಮಗ್ ಲ್ಯಾಂಡ್ ಬಿಟ್ಕೊಡಿ. ಏನು ಕಳ್ಸಿಲ್ಲ ಸರ್, ಯಾವ ಆರ್ಡರು ಇಲ್ಲ, ಯಾವ ನೋಟಿಸು ಇಲ್ಲ, ಯಾವ ಬ್ಲಡಿ ಇಂಟಿಮೇಷನ್ ಇಲ್ಲ ದಟ್ ಇಂಥದ್ದೊಂದು ಆಗತ್ತೆ ಅನ್ನೋದು. ಇನ್ಫ್ಯಾಕ್ಟ್ ನಿನ್ನೆ ರಾತ್ರಿ ನಮಗೆ ಆಸ್ ಅ ಗಾಸಿಪ್ ನ್ಯೂಸ್ ಗೊತ್ತಾಯ್ತು, something like this is happening in KIADB office ಅನ್ನೋದು. ನಾವು ಇವತ್ತು ಅವ್ರನ್ನ ಹೋಗಿ ಮೀಟ್ ಮಾಡಕ್ಕಿದ್ವಿ. We didn't know we will wake up to so many forces in front. KIADB ಅವ್ರು ಇವಾಗ ಸುಮ್ಮನೆ ಇದ್ದಾರೆ because they don't have any.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಶಾಂತಕುಮಾರ್ ಈಗ ಅಲ್ಲಿಂದ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಶಾಂತಕುಮಾರ್, ನಾವು ಅಲ್ಲಿನ ನಿವಾಸಿಗಳು ಹೇಳ್ತಾ ಇರೋದನ್ನ ಕೇಳ್ತಾ ಇದ್ವಿ. 2016ರ ಆರ್ಡರ್ ತಗೊಂಡ್ಬರ್ತಾ ಇದ್ದಾರೆ, ಹೊಸ ಆರ್ಡರ್ ತೋರಿಸ್ತಾ ಇಲ್ಲ, ಕಾಂಪನ್ಸೇಷನ್ ಕೊಡ್ತಾ ಇಲ್ಲ, ಏಕಾಏಕಿ ಯಾವುದೇ ನೋಟಿಸ್ ಕೂಡ ಕೊಡದೆ ಈ ರೀತಿ ನೆಲಸಮ ಮಾಡ್ತಾ ಇದ್ದಾರೆ ಅಂತ. ಅಂದ್ರೆ ಇಲ್ಲಿ ನ್ಯಾಯ ಯಾರ ಪರವಾಗಿದೆ? ಮತ್ತೆ ಈಗ ಸ್ಥಳದಲ್ಲಿ ಹೇಗಿದೆ ವಾತಾವರಣ? ಬಿಗುವಿನ ವಾತಾವರಣ ಇರಬಹುದು ಅನ್ಸುತ್ತೆ.
ಶಕುಂತಲಾ, ಈಗಾಗಲೇ ಏನು KIADBಗೆ ಸೇರಿದ ಜಾಗದಲ್ಲಿ ಒತ್ತುವರಿ ಮಾಡಲಾಗಿದೆ ಅನ್ನೋ ಆರೋಪದ ಮೇಲೆ ಈಗ Kadubeesanahalli ಸುತ್ತಮುತ್ತ ಇರತಕ್ಕಂಥ ಸುಮಾರು 100ಕ್ಕೂ ಹೆಚ್ಚು ಮನೆಗಳನ್ನ ತೆರವಿನ ಕಾರ್ಯಾಚರಣೆಗೆ ಮುಂದಾಗಿರುವಂಥದ್ದು. ನಾನೀಗ ಸ್ಥಳದಲ್ಲೇ ಇದ್ದೀನಿ. ಈಗ ಬೆಳಿಗ್ಗೆಯಿಂದ ಕೂಡ ಸಾಕಷ್ಟು ಒಂದು ಮನೆಗಳನ್ನು ಒಡೆಯುವ ಕೆಲಸಕ್ಕೆ ಆ KIADB ಅಧಿಕಾರಿಗಳು ಮುಂದಾಗಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಏನು ಈ ಸುತ್ತಮುತ್ತ ಬರ್ತಕ್ಕಂಥ 100 ಮನೆಗಳೇನಿತ್ತು ಅದನ್ನ ಲೆಕ್ಕ ಹಾಕೊಂಡು ಈಗ ಮನೆಗಳನ್ನ ಡೆಮಾಲಿಷನ್ ಮಾಡುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಇನ್ನು ಆ ಮನೆಗಳ ಒಂದು ಮಾಲೀಕರೇನಿದ್ರು, ವಾಸಕ್ಕೆ ಏನಿದ್ರು ಅವರಿಗೆ ಯಾವುದೇ ರೀತಿಯ ಒಂದು ಸೂಚನೆಯನ್ನು ಕೊಡದೆ, ನೋಟಿಸ್ ಅನ್ನು ಕೊಡದೆ ಈಗ ಏಕಾಏಕಿ ಮನೆಯನ್ನು ಹೊಡಿತಿರೋದ್ರಿಂದ ಇಲ್ಲಿರ್ತಕ್ಕಂಥ ನಿವಾಸಿಗಳು ಕಂಗಾಲಾಗಿರುವಂಥದ್ದು ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಈಗಾಗಲೇ ಸಾಕಷ್ಟು ಮನೆಗಳಲ್ಲಿ ಇರ್ತಕ್ಕಂಥ ವಸ್ತುಗಳನ್ನ ಸ್ಥಳಾಂತರ ಮಾಡೋದಕ್ಕೂ ಕೂಡ ಜನರು ಪರದಾಡ್ತಾ ಇದ್ದಾರೆ. ಇನ್ನು ರಸ್ತೆಗಳಲ್ಲೇ ವಸ್ತುಗಳನ್ನ ಇಟ್ಕೊಂಡು ನಿಂತಿರ್ತಕ್ಕಂಥ ದೃಶ್ಯಗಳು. ಇನ್ನು ಯಾವುದೇ ರೀತಿಯ ಒಂದು ಅಹಿತಕರ ಘಟನೆ ನಡೀಬಾರ್ದು ಅಂತ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಪೊಲೀಸರನ್ನ ಕೂಡ ಇಲ್ಲಿ ನಿಯೋಜನೆ ಮಾಡಿರ್ತಕ್ಕಂಥದ್ದು. ಇದ್ರ ಜೊತೆಯಲ್ಲಿ ಏನು ಈ ಹಿಂದೆ ಈ ಒಂದು ಜಾಗವನ್ನ KIADBಗೆ ಸೇರಿದ ಜಾಗವನ್ನ ಒತ್ತುವರಿ ಮಾಡಿರ್ತ ಆರೋಪ ಮೇಲೆ ಡೆಮಾಲಿಷನ್ಗೆ ಆರ್ಡರ್ ಆಗಿತ್ತು. 2016ರಲ್ಲಿ ಈ ಒಂದು ಜಾಗವನ್ನ ವಶಕ್ಕೆ ಪಡ್ಕೊಳ್ಳಿ ಅಂತ ಕೋರ್ಟ್ ಕೂಡ ನಿರ್ದೇಶನ ಕೊಟ್ಟಿತ್ತು. ಆದ್ರೆ ಆ ಒಂದು ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ನಿವಾಸಿಗಳೇನಿದ್ದಾರೆ ಅವ್ರಿಗೆ ಆ ಸೂಕ್ತ ರೀತಿಯ ಒಂದು ಪರಿಹಾರನ ಕೊಟ್ಟು ಅದರ ನಂತರ ಡೆಮಾಲಿಷನ್ ಮಾಡಿ ಅಂತ ಆ ಕೋರ್ಟ್ ಆರ್ಡರ್ ಮಾಡಿತ್ತು. ಆದ್ರೆ ಈಗ ಯಾವುದೇ ರೀತಿಯ ಕಾಂಪನ್ಸೇಷನ್ ಅನ್ನ ಕೊಡದೆ ಇಲ್ಲಿರ್ತಕ್ಕಂಥ ಮನೆಗಳನ್ನು ಏಕಾಏಕಿಗೆ ಹೊಡಿತಾ ಇದ್ದಾರೆ ಅನ್ನೋ ಆರೋಪವನ್ನ ಆ ಸ್ಥಳೀಯರು ಮಾಡ್ತಿದ್ದಾರೆ. ನಮ್ಮ ಜೊತೆ ಇಲ್ಲಿರ್ತಕ್ಕಂಥ ಸ್ಥಳೀಯ ನಿವಾಸಿಗಳಿದ್ರೆ ಮಾತಾಡಿಸ್ತಾ ಹೋಗ್ತೀನಿ. ಅಮ್ಮ, ಎಷ್ಟು ವರ್ಷದಿಂದ ವಾಸ ಆಗಿದ್ರಿ, ಏನ್ ಸಮಸ್ಯೆ ಆಗ್ತಾ ಇದೆ?
ಅಣ್ಣ, 20 ವರ್ಷದಿಂದ ವಾಸ ಇದ್ದೆ ಅಣ್ಣ. ನಮ್ಮ ಅಪ್ಪನ ಹತ್ರ ಜಗಳ ಮಾಡಿ ತಾಟಿ ಪಟ್ಟಿ ಸೈಟ್ ಇಸ್ಕೊಂಡು ಇವ್ರ ಮುಂಡಾಮೋಚಕ್ಕೆ ಮನೆ ಕೆಲಸ ಮಾಡಿ ಬಿಲ್ಡಿಂಗ್ ಕಟ್ಕೊಂಡಿದ್ದೆ ಅಣ್ಣ. ನನಗೆ ಯಾರು ಇಲ್ಲ. ಇವತ್ತಿನ ದಿವಸ ಇಬ್ರು ಹೆಣ್ಮಕ್ಳಿಗೆ ಮದುವೆ ಮಾಡಿ 20 ಲಕ್ಷ ಸಾಲ ಐತಣ್ಣ. ಇದನ್ನೇ ನಂಬ್ಕೊಂಡು ನಾನು ಜೀವನ ಮಾಡ್ತಾ ಇದ್ದೆ. ಇವಾಗ ನನ್ನ ಪರಿಸ್ಥಿತಿ ಏನಣ್ಣ? ನನ್ನ ಪರಿಸ್ಥಿತಿ ಏನು? ಈಗ BBMP ಅವರು, ಈಗ KBD ಅವರು ದೌರ್ಜನ್ಯ ಮಾಡಿ ನಮ್ಮ ಜಾಗನ ಕಿತ್ಕೊಂಡ್ರಣ್ಣ. ನಮ್ಮಪ್ಪ ನಮ್ಮಮ್ಮ ಸಂಪಾದನೆ ಮಾಡಿರೋ ಆಸ್ತಿ ಅಣ್ಣ ಇದು. ಯಾರ್ದೇನ್ ಕಿತ್ಕೊಂಡಿಲ್ಲ, ಯಾರ್ದೇನ್ ಬಳ್ದಾಕೊಂಡಿಲ್ಲ ಅಣ್ಣ. ಒಂದು ನೋಟಿಸ್ ಕೊಟ್ಟಿಲ್ಲ, ಒಂದು ಇವು ಕಾಲಾವಕಾಶನೂ ಕೊಟ್ಟಿಲ್ಲ. ಪೊಲೀಸ್ನವರು ತಡಿತಾರೆ ನಮ್ಮನ್ನ. 2 ಅವರ್, 2 ಅವರ್ ಅಲ್ಲ, 3 ಅವರ್ ಟೈಮ್ ಕೊಡ್ರಿ ಅಂದ್ರೆ ಎಳ್ದು ಎಳ್ದು ಹಾಕ್ತಾರೆ ಪೊಲೀಸ್ನವರು. ಅಂದೇ ಇವಾಗ ನಾನು ಬಿಲ್ಡಿಂಗ್ ಮನೆ ಕೆಲಸ ಮಾಡ್ಕೊಂಡು ಕಟ್ಕೊಂಡಿದ್ ಬಿಲ್ಡಿಂಗ್ ಹೋಯ್ತಾಣ. ಇವತ್ತಿನ ನೇತ್ರ.